Hi.
Hi. ಇವರು ನಮ್ಮನೆಯ ತಿಮ್ಮಿ ಅಂತ, ಇವ್ರ ಹೆಸರು ತಿಮ್ಮಕ್ಕ ಅಂತ.
ನಾವು ಬಾಳೆದೆಲೆ ಹಿಡ್ಕೊಂಡಿದ್ದೀವಿ, ಅಂತೂ ನೆನಿತಾ ಇದ್ದೀವಿ.
ಬಾಳೆದೆಲೆ ಮಳೆಯಲ್ಲಿ ಹಣ್ಣು ನೆಂದು ಹಣ್ಣುಗಾಯಿ ನೀರ್ಗಾಯಿ ಆಗ್ಬಿಟ್ಟಿದ್ದೀನಿ. ಕೋಳಿ ಚರ್ರ ಅನ್ನಿಸ್ತಾ ಇದ್ದೀವಿ. Hi everyone, welcome back to D S Kannada vlogs YouTube channel. ಎಲ್ಲ ಹೇಗಿದ್ರೆ? ಹೋಪ್ ಎಲ್ಲ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡು ಇವತ್ತು ಹನುಮ ಜಯಂತಿ. ನಮ್ಮೂರಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿ ಹನುಮಾನ್ ಜಯಂತಿ ಮಾಡ್ತಾ ಇದ್ದಾರೆ. ಅದಕ್ಕೆ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಬಾರಪ್ಪಾಜಿ. ಹಾಯ್ ಏನಿ.
Hi.
Hi
Hi.
Hi. ಇವರು ನಮ್ಮನೆಯ ತಿಮ್ಮಿ ಅಂತ, ಇವ್ರ ಹೆಸರು ತಿಮ್ಮಕ್ಕ ಅಂತ. ನಮ್ಮ ಮುದ್ದು ಫ್ರೆಂಡ್ ಇವರು. ಯಾರು ಮುದ್ದಿದು? ಇಕ ಇಕ್ಕ. ಇದು ನಮ್ಮವ್ವ. ಹಾಯ್ ಮಾಡಪ್ಪ.
ಹಾಯ್.
ಹಿಂಗನ್ನು ಹಾಯ್ ಅನ್ನು, ನೀನು ಹಾಯ್ ಅನ್ನು.
ಹಾಯ್.
ಹಾಯ್.
ಬಾಯ್ ಮುದ್ದು,
ಬಾ ಮಗನೇ, ಬರ್ತದೆ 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 ಬಾ.
ಬಾಯ್ ಬಾಯ್.
ಅಲ್ಲಿ ಅಲ್ಲಿ ಬರ್ತದೆ ಬಾ, ಅಲ್ಲಿರೋಣ.
ಹಾಗೆ ನಮ್ಮೂರಲ್ಲಿ ಯುಗಾದಿ ಹಬ್ಬ ಆಗಿ ತ್ರೀ ಡೇಸ್ಗೆ ಪ್ರತಿ ವರ್ಷವೂ ಹನುಮ ಜಯಂತಿ ಅಂತ ಮಾಡ್ತಾರೆ. ಹಾಗೆ ಹನುಮ ಜಯಂತಿ ಮಾಡಿ ಎಲ್ರಿಗೂ ಕೂಡ ಅನ್ನದಾನ ಅಂತ ಮಾಡ್ತಾರೆ. ಹಾಗೆ ಯುಗಾದಿ ಹಬ್ಬದ ದಿನ ಹಾಗೆ ಯುಗಾದಿ ಹಬ್ಬದ ದಿನ ದೇವಸ್ಥಾನ ಹತ್ರಕ್ಕೆ ಹೊನ್ನಾರು ಕಟ್ಕೊಂಡೋಗಿರ್ತಾರೆ, ಅಂದರೆ ಹಸುಗಳನ್ನ ಕರ್ಕೊಂಡೋಗಿರ್ತಾರೆ. ಹಾಗೆ ಅವರೆಲ್ರಿಗೂ ಕೂಡ ಬಹುಮಾನ ಅಂತ ಕೊಟ್ಟರು, ಯಾಕಂದರೆ ಹಸುಗಳನ್ನ ಕರ್ಕೊಬಂದಿರ್ತಾರಲ್ಲ ಅವರೆಲ್ರಿಗೂ ಕೂಡ. ಹಾಗೆ ಎಲ್ರಿಗೂ ಕೂಡ ಸಮಾಧಾನಕರ ಬಹುಮಾನ ಅಂತ ಬಕೆಟ್ ಕೊಟ್ಟರು. ನಮ್ಮದ್ದು ನಾನು ಇಸ್ಕೊಳ್ತೀನಿ ಅಂತ ಹೋಗಿ ಇಸ್ಕೊಂಡ.
ಯಾರು ಇದ್ರು ಬಂದು ಇಸ್ಕೋಬೇಕು. ಪುಟ್ಟಸ್ವಾಮಿ ಅವರು ಸಹ ಸ್ವೀಕರಿಸಿದ್ದಾರೆ.
ಸೀದಾ ನೋಡಿ
ಬಸವರಾಜ್ ಮೂಡ್ಲು ಕೊಪ್ಪಲು ಇವರು ನೂರು ರೂಪಾಯಿ ಕೊಟ್ಟಿದ್ದಾರೆ. ಇವರಿಗೆ ಭಗವಂತ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಡ್ಲಿ ಅಂತ.
ಮಳೆ ಬರ್ತೈತೆ.
ನಾವು ಬಾಳೆದೆಲೆ ಹಿಡ್ಕೊಂಡಿದ್ದೀವಿ, ಅಂತೂ ನೆನಿತಾ ಇದ್ದೀವಿ.
ಬಾಳೆದೆಲೆ
ಏನ್ ಮಾಡೋದು ಅಂತ ಗೊತ್ತಿಲ್ಲ. ಅವ್ವ ನಡೀರಿ ನಡೀರಿ, ಹೋಗೋಣ.
ಓ ಫುಲ್ಲು ಜೋರಾಗೈತೆ.
ಏ ಬಾಬಾ.
ಫುಲ್ಲು ಮಳೆಯಲ್ಲಿ ಹಣ್ಣು ನೆಂದು ಹಣ್ಣುಗಾಯಿ ನೀರ್ಗಾಯಿ ಆಗ್ಬಿಟ್ಟಿದ್ದೀನಿ.
ಹಾಗೆ ನಮ್ಮೂರಲ್ಲಂತೂ ತುಂಬ ಮಳೆ ಬರ್ತಾ ಇತ್ತು. ನಾವು ಬರ್ಬೇಕಾದ್ರೆ ಮಳೆ ಬರ್ತಾ ಇರಲಿಲ್ಲ, ಉದುರ್ತಾ ಇತ್ತು. ಉದುರ್ತಾ ಇದೆಯಲ್ಲ, ಅದು ಜೋರಾಗೋಷ್ಟರಲ್ಲಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಮಳೆ ಫುಲ್ಲು ಜೋರಾಗೋಯ್ತು, ಫುಲ್ಲು ಮಳೆಯಲ್ಲೇ ನೆನ್ಕೊಂಡು ಬಂದ್ವಿ ಮನೆಗೆ. ಹಾಗೆ ಮಳೆಲೆಲ್ಲ ನೆಂದು ತುಂಬ ದಿನ ಆಗಿತ್ತು, ಒಂಥರ ಚೆನ್ನಾಗಿತ್ತು. ಮಳೇಲಿ ನೆಂದು ಮಿನಿಮಮ್ ಅಂದರೆ ಒಂದು ಟೂ ಇಯರ್ಸ್ ಆಗಿತ್ತು. ನನ್ನ ಮದುವೆ ಆದಾಗಿಂದಲೂ ನಾನು ಮಳೇಲಿ ನೆಂದೇ ಇರಲಿಲ್ಲ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನಾನು ನಮ್ಮೂರ್ಗೆ ಹೋಗಿ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿದರೆ ಅದಕ್ಕೆ ಅವ್ರು ಮಿಸ್ ಇಲ್ದಂಗೆ ಕಮೆಂಟ್ ಮಾಡಿರೋರು, ನೀವು ಹಸಿನಲ್ಲಿ ಹಾಲು ಕರಿಯೋ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿ ಅಂತ. ಅಣ್ಣ, ನಿಮಗೋಸ್ಕರ ನಾನು ನೋಡಿ ಹಾಲು ಕರೆದು ವೀಡಿಯೋ ಮಾಡ್ಕೊಂಡಿದ್ದೀನಿ, ನೀವು ನೋಡಬೇಕು ಮಿಸ್ ಇಲ್ದಂಗೆ ವೀಡಿಯೋನ. ಹಾಗೆ ಒಂದು ಹಸನ ಹೊರಗಡೆ ಕಟ್ಟಾಕೊಂಡು ಕರ್ಕೊಂಡೆ. ಹಾಗೆ ಮಳೆ ಬರ್ತಾ ಇತ್ತು ಅಂತ ಇನ್ನೊಂದು ಹಸಿನ ಕೊಟ್ಟಿಗೆ ಒಳಗೆ ಕಟ್ಟಾಕೊಂಡು ಕರ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೂ ಕೂಡ ಕಮೆಂಟ್ ಹಾಕ್ಬೇಡಿ, ಕೊಟ್ಟಿಗೆ ಗಲೀಜಾಗೈತೆ ಅಂತ, ಮಳೆ ಬರ್ತೈತೆ ಅಂದ್ಬಿಟ್ಟು ಒಳಗಡೆ ಕಟ್ಟಾಕೊಂಡು ಕರ್ಕೊಳ್ತಾ ಇರೋದು. ಹಾಗೆ ಮಳೆ ಬರ್ತಿತ್ತು ಅಂತ ಬೆಳಗ್ಗೆಯಿಂದ ಒಳಗಡೆನೆ ಕಟ್ಟಾಕಿರೋದ್ರಿಂದ ತೊಪ್ಪೆ ಎಲ್ಲ ಹಾಕೊಂಡಿದೆ ಅಷ್ಟೇ. ನಮ್ಮಪ್ಪ ಕೊಡಕೆ ಎಲ್ಲ ನೀಟಾಗಿ ತುಂಬ ನೀಟಾಗಿ ಇಟ್ಕೊಳ್ತಾರೆ, ಸ್ಪೀಡಾಗಿ ಬಿಟ್ಕೊಳ್ತಾ ಇದೆ. ಇವಾಗ ಒಂದು ಸ್ವಲ್ಪ ದಿನದಿಂದ ಅಭ್ಯಾಸ ಹೊಂಟೋಗಿರೋದ್ರಿಂದ ನಿಧಾನ ಕರ್ಕೊಳ್ತಾ ಇದ್ದೀನಿ.
ಏನದು ಏನದು ಕೋಳಿ ಹೆಂಗ್ ಕುಯ್ತೀರಾ ಕೋಳಿನ? ಹೆಂಗೆ
ಹಾ, ಬಿಡ್ತದೆ.
ಕೋಳಿ ಅಲ್ಲಿಂದ ಇಲ್ಲಿಗೆ ಓಡ್ತಾ ಐತೆ, ಧೂಳು ನೋಡಿ ಹೆಂಗ್ ಬೀಳ್ತಾ ಐತೆ. ಇಡೀರಿ ಇಡೀರಿ ಕೊಕ್ಕ ಕೋಳಿಯೇ ಜಂಬ ಕೋಳಿಯೇ, ಕೊಕ್ಕೋ ಆಡ್ತೀಯಾ ಕೊಕ್ಕೋ ಆಡ್ತೀಯಾ ನಾನೆಂದು ನಿನ್ನ ಫೈನಲಿ ಹಿಡ್ಕೊಂಡ್ರು.
ಇಟ್ಕೊ, ಗೊರ್ರ ಗೊರ್ರ ಅಂತ ಕೂತವೆ,
ನಾನಿಸ್ತೀನಿ.
ಗೊರ್ರ ಗೊರ್ರ ಅಂತ.
ಯುಗಾದಿ ಹಬ್ಬದ ವರ್ಷ ತಡ್ಕು,
ಕಣ್ ಕುಕ್ಕದು.
ಯುಗಾದಿ ವರ್ಷ ತಡ್ಕು. ಏನದು ಏನದು ಮದು? ಕೋಳಿ. ಏನ್ ನಾಟಿ ಕೋಳಿ ಏನ್ ದಪ್ಪಕ್ಕವೆ? ಅಪ್ಪ ಇಲ್ಲ ಹಾಕಿ.
ಹಾಗೆ ಒಲೆಲೇನೆ ನಾಟಿ ಕೋಳಿ ಸಾಂಬಾರು ಮಾಡಿದ್ರು. ನಮ್ಮಮ್ಮ ಏನಕ್ಕೆ ಈ ರೀತಿ ಕೂಡ್ಲನ್ನ ಬಿಸಿ ಮಾಡಿಬಿಟ್ಟು ಸಾಂಬಾರೊಳಗೆ ಹಾಕ್ತಿದ್ದಾರೆ ಅಂದರೆ ಯಾರ್ದು ಕೂಡ ದೃಷ್ಟಿ ತಾಗಬಾರ್ದು, ಊಟ ಮಾಡಿದಾಗ ಹೊಟ್ಟೆ ನೋವು ಬರಬಾರ್ದು ಅಂತ ಅನ್ನೋ ಕಾರಣಕ್ಕೆ ದೃಷ್ಟಿ ತಾಗಬಾರ್ದು ಅಂತ ಈ ರೀತಿ ಕುಡ್ಲನ್ನ ಬೆಂಕಿಲಿ ಸುಟ್ಬಿಟ್ಟು ನೆಕ್ಸ್ಟ್ ಸಾಂಬಾರೊಳಗೆ ಹಾಕ್ತಾ ಇದ್ದಾರೆ. ಈ ರೀತಿ ಹಳ್ಳಿ ಕಡೆ ಎಲ್ಲ ಆಲ್ಮೋಸ್ಟ್ ಮಾಡೇ ಮಾಡ್ತಾರೆ, ಗೊತ್ತಿರುತ್ತೆ.
ನೈಟಿ ಚೇಂಜ್ ಮಾಡ್ಕೊಬತ್ತೀನಿ ತಾಳು, ವಿಡಿಯೋ ಮಾಡಬೇಡ ನಾನು ಅಂತೈತೆ. ಆದ್ರೂ ನಮ್ಮ ಅಮ್ಮನ ಬಿಡದೆ ನಾನು ವಿಡಿಯೋ ಇಟ್ಕೊತಿದ್ದೀನಿ.
ಕಳಿಸ್ಕೊತಿ ಹಂಗೆಲ್ಲ ಹಾಕಿದ್ರೆ ನೀನು
ಒಲೆಯಲ್ಲಿ ಅಡುಗೆ ಮಾಡ್ತೈತೆ ನಮ್ಮಮ್ಮ. ಒಲೆಯಲ್ಲಿ ಮಾಡೋ ಅಡುಗೆ ಟೇಸ್ಟೇ ಬೇರೆ.
ನೀನು ಅನ್ನೋದನ್ನ.
ಹಾಗೆ ನಿಮ್ಮದು ಯುಗಾದಿ ವರ್ಷದಡ್ಕು ಜೋರ ಹೆಂಗೆ ಅಂತ ಕಮೆಂಟ್ ಮಾಡಿ. ನಮ್ಮದಂತೂ ಫುಲ್ ಜೋರಾಗಿತ್ತು ಯುಗಾದಿ ವರ್ಷದಡ್ಕು.
ನನ್ನ ತಂಗಿ ಐಸ್ ಕ್ರೀಮ್ ಮಾಡೋಕ್ಕೋಗಿ ಏನೋ ಒಂದು ಮಾಡಿದ್ದಾಳೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ.
Jackfruit icecream ಮಾಡಿದ್ದಾಳೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗೈತೆ.
ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.